ಬೆಳ್ಳುಳ್ಳಿ ಮೊಸರನ್ನ ರೆಡಿ ಆಗೈತೆ ನೋಡ್ರಿ. ಇಷ್ಟು ಸಿಂಪಲ್ ಆಗಿ ಸೂಪರ್ ಆಗಿ ಟೇಸ್ಟಿಯಾಗಿ ರೆಡಿ ಆಗೈತಿ. ಇದಕ್ಕೆ ಏನೇನು ಬೇಕಾಗಿಲ್ರಿ.
Let's go.
ಒಂದೇ ಒಂದು ಗ್ಲಾಸ್ ಅಕ್ಕಿ ಇದ್ರೆ ಸಾಕು, ಒಂದು ಕಪ್ ಮೊಸರು ಇದ್ರೆ ಸಾಕ್ರಿ, ತುಂಬಾ ಟೇಸ್ಟಿ ಆಗ್ತೈತಿ. ಇದನ್ನ ನಮ್ಮ ಸೈಡ್ ಬಾಯಿ ರುಚಿ ಇಲ್ದವ್ರಿಗೆ ಮಾಡ್ಕೊಡ್ತೀವಿ ರೀ. ಮತ್ತು ಹೊಟ್ಟೆಲಿರ್ತಾರ ಅವರು, ಅವರಿಗೆ ನಾವು ಮೊಸರು ಬಾನ ಅಂತೇಳಿ ಮಾಡ್ಕೊಡ್ತೀವಿ. ಮತ್ತು ಯಾರ್ಯಾನ ಊರಿಗೆ ಹೋಗ್ತಿದ್ರ ಅವ್ರಿಗೂ ಕೂಡ ಇದು ಒಯ್ಯಕ ಬೇಷ್ ಆಗ್ತೈತಿ, ಅಂದ್ರೆ ಟೇಸ್ಟ್ ಆಗ್ತೈತಿ. ಬಿಸಿಲುಗಾಲದಾಗ ಇದು ಊಟ ಮಾಡಕ್ಕಂತ್ರ ತುಂಬಾನೇ ಟೇಸ್ಟ್ ಕೊಡ್ತೈತ್ರಿ. ದಾಳಿಂಬ್ರೆ ಹಣ್ಣು ಅದೆಲ್ಲ ಹಾಕಿ ಮಾಡ್ತಾರಲ್ರಿ, ಅದೇ ಬೇರೆ ಮೊಸರನ್ನ, ಇದೇ ಬೇರೆ ಮೊಸರನ್ನ. ಆ ಟೇಸ್ಟಿಗೂ ಈ ಟೇಸ್ಟಿಗೂ ಭಾಳ ಡಿಫ್ರೆನ್ಸ್ ಐತ್ರಿ. ನಾನು ಹೇಳಂಗ ನೀವು ಮಾಡ್ಕೊಂಡ್ ತಿಂದ್ರಂದ್ರ ಈ ಮೊಸರನ್ನ ಕೂಡ ನಿಮ್ಗೆ ಇಷ್ಟ ಆಗ್ತೈತೆ ಅಂತೇಳಿ ನಾನು ಭಾವಿಸ್ತೀನಿ ರೀ. ಇದು ಮಾಡೋದು ಹೆಂಗಂತೇಳಿ ವಿಡಿಯೋನ ಕೊನೆವರೆಗೂ ನೋಡ್ರಿ, ಕಂಪ್ಲೀಟಾಗಿ ತೋರಿಸ್ಕೊಟ್ಟೇನಿ. ತುಂಬಾ ಟೇಸ್ಟ್ ಆಗ್ತೈತಿ. ಇನ್ನು ಇಂಥವು ಯಾವನ ರೆಸಿಪಿ ಬೇಕು ಅಂದ್ರೆ ಕಮೆಂಟ್ ಮಾಡಿರಿ. ಆಮೇಲೆ ಶ್ರುತಿ ಲೋಕ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡ್ರಿ.
ಮೊದಲಿಗೆ ನಿಮ್ಗೆ ಎಷ್ಟು ಅಳತೆ ಬೇಕೋ ಅಷ್ಟು ಅಳತೆಯಷ್ಟು ನೀ ಅಕ್ಕಿನ ತೊಳೆದುಕೊಂಡು ಅಕ್ಕಿ ಮುಳುಗೋಕ್ಕೆ ಒಂದು ನಾ ಮೂರಿಲ್ಲ ನಾಲ್ಕು ಗ್ಲಾಸಷ್ಟು ನೀರನ್ನು ಹಾಕಬೇಕಾಗ್ತೈತೆ ರೀ. ಅಂದರೆ ಮೆತ್ತಗಾಗಬೇಕಲ್ಲ ಅನ್ನ. ಮೂ ಒಂದು ಗ್ಲಾಸ್ ಅಕ್ಕಿಗೆ ನಾನು ಮೂರುವರೆ ಗ್ಲಾಸಷ್ಟು ಅಕ್ಕಿನ ಹಾಕೀನಿ. ಹಾಕಿಬಿಟ್ಟು ನಾನು ನಾಲ್ಕು ವಿಸಿಲ್ ಹೊಡೆಸಿ ಅಷ್ಟು ಉಸ್ರು ಹೋಗೋ ತನಕ ಬಿಟ್ಟೀನಿ ರೀ.
ಇಂಥ ಮೊಸರು ಅನ್ನನ ನಾವು ಎಲ್ಲನ ಬುತ್ತಿಗೆ ಕಟ್ಟೋದಿತ್ತಂದ್ರ, ಊರಿಗೆ ಒಯ್ಯೋದಿತ್ತಂದ್ರ, ಬಸರಿದ್ರ ಎಲ್ಲರಿಗೂ ಇದೇ ರೀತಿಯಾದ ಮೊಸರು ಬಾನನ ನಾವು ಮಾಡ್ತೀವ್ರಿ ನಮ್ಮ ಸೈಡ. ನಿಮಗೂ ಬೇಕು ಅಂದ್ರೆ ಈ ರೀತಿಯಾದ ಅನ್ನವನ್ನು ಫಸ್ಟ್ ಮೆತ್ತಗ್ ಮಾಡ್ಕೊಳ್ಬೇಕ್ರಿ. ಕುಕ್ಕರ್ಗೆ ವಿಜಿಲ್ ಹೊಡ್ಸಿರ್ತೀವಲ್ರಿ, ನಾಲ್ಕು ವಿಜಿಲ್ ಹೊಡ್ಸಾಬೇಕ್ರಿ ಇದಕ್ಕ, ಇಲ್ಲಂದ್ರ ನಡೆಯೋದಿಲ್ರಿ. ಬಿಸಿ ಬಿಸಿಯಾಗಿರ್ತದಲ್ರಿ. ಇದನ್ನ ಒಂದು ಪಾತ್ರೆಗ ನಾವು ಹಾರಿಟ್ಕೊಳ್ಬೇಕಾಗ್ತದ್ರಿ. ಅಂದ್ರೂ ಸ್ವಲ್ಪ ತಳ ಹಿಡ್ದೈತ್ರಿ ಇದು, ಅದಕ್ಕಾಗಿ ಒಂದ್ ಚೂರ್ ಚೂರು ಇಲ್ಲಿ ಹೊತ್ತಿದಂಗ ಆಗ್ಯಾದ್ರಿ. ಅದಕ್ಕ ನಾನು ಸ್ವಲ್ಪ ಲೋ ಫ್ಲೇಮ್ನಾಗ ನೀವು ಇಟ್ಕೋರಿ ಮಾಡಾಗ. ಬೆಳ್ಳುಳ್ಳಿ ಜಜ್ಜಿದ್ ಹಾಕ್ಬೇಕ್ರಿ ಇದ್ರಾಗ, ಉಪ್ಪೆಲ್ಲ ಹಾಕಿ.
ಈ ರೀತಿಯಾಗಿ ಮೊಸರನ್ನ ಸ್ವಲ್ಪ ತೆಳುವಾಗಿ ಮಾಡಿಕೊಂಡು ನಾವು ಮೊಸರನ್ನು ಕೂಡ ಹಾಕ್ಕೊಳ್ಬೇಕಾಗ್ತೈತೆ ರೀ. ಅದಾದಮೇಲೆ ಉಪ್ಪಂತ್ರ ಅನ್ನಕ್ಕೆ ಮೊದಲು ಹಾಕಿರ್ತೀವಲ್ಲ ರೀ, ಹಾಕೋದಂತ್ರ ಅವಶ್ಯಕತೆ ಇರೋದಿಲ್ಲ ರೀ. ಮತ್ತೇನು ಬೆಳ್ಳುಳ್ಳಿ ಸಣ್ಣಗೆ ಜಜ್ಕೋಬೇಕಾಗ್ತೈತಿ ಸಿಪ್ಪೆ ಸುಲ್ಕೊಂಡು. ಅದಾದಮೇಲೆ ಒಂಚೂರು ಬೇಕಿತ್ತು ಅಂದರೆ ಟೇಸ್ಟ್ ನೋಡಿ ಉಪ್ಪನ್ನು ಹಾಕ್ಕೊಂಡು ಕೇಸಿ ಚಂದನಾಗಿ ಮೆತ್ತಗಾಗಿರೋ ಅನ್ನವನ್ನು ಸ್ಮ್ಯಾಶ್ ಮಾಡಿಬಿಟ್ರೆ ಒಂದು ಪ್ಲೇಟಿಗೆ ಸರ್ವ್ ಮಾಡಿಕೊಂಡ್ರೆ ಮೊಸರಿನ ಬಾನ ರೆಡಿ ಆಗ್ತೈತೆ ರೀ. ಸ್ವಲ್ಪ ಜಾಸ್ತಿಯಾಗಿ ಮೆತ್ತಗೆ ಮಾಡ್ಕೊಂಡಿರ್ಬೇಕು ಅನ್ನನ. ಅದಾದಮೇಲೆ ಸ್ವಲ್ಪ ಮೊಸರನ್ನು ತೆಳುವಾಗಿ ನಾವಿಲ್ಲಿ ಮಾಡಿಕೊಂಡ್ರೆ ಮೊಸರಿನ ಬಾನದ ಟೆಕ್ಸ್ಚರು ಸರಿಯಾಗಿ ಬ ಬರುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ನಾನು ತೋರಿಸಿದ ರೀತಿಯಲ್ಲಿ ಮಾಡಿಕೊಂಡ್ರೆ ನಿಮಗೆ ಸರಿಯಾದ ಹದದಲ್ಲಿ ಮೊಸರನ್ನ ರೆಡಿ ಆಗುತ್ತೆ ರೀ. ಇದು ಅಂದರೆ ಬೆಳ್ಳುಳ್ಳಿ ಮೊಸರನ್ನ ಅಂತ ನಾವು ಕರಿತೀವಿ. ಟೇಸ್ಟ್ ಕೂಡ ಅಷ್ಟೇ ಫೇವ್ರೇಟ್ ಐತಿ. ನೀವು ಒಂದ್ಸಲ ಟ್ರೈ ಮಾಡಿ. ಇದೇ ರೀತಿ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನೂ ಬೇರೆ ಬೇರೆ ಹೊಸ ಹೊಸ ರೆಸಿಪಿಗಳು ಬೇಕು ಅಂತಂದರೆ ಕಮೆಂಟ್ ಕೂಡ ಮಾಡಿರಿ. ಆ ರೆಸಿಪಿಯನ್ನು ಮಾಡಿ ತೋರ್ಸೋಕೆ ನಾನು ಟ್ರೈ ಮಾಡ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. Thank you.